ಗ್ರಾಮಸ್ಥರಿಗೆ ಯಾವುದೇ ಮಾಹಿತಿ ನೀಡದೆ ಪಡುಬಿದ್ರೆಯ ಎಲ್ಲೂರಿನಿಂದ ಕೇರಳದ ಕಾಸರಗೋಡಿಗೆ ವಿದ್ಯುತ್ ಲೈನ್ ಅನ್ನ ಕಾರ್ಕಳ ತಾಲೂಕು ಇನ್ನಾ ಗ್ರಾಮದ ಮೂಲಕ ಕೊಂಡೊಯ್ಯುವ ಯೋಜನೆಗೆ ಗ್ರಾಮಸ್ಥರು ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಈ ಯೋಜನೆಯನ್ನ ಖಂಡಿಸಿ ಇನ್ನಾ ಗ್ರಾಮ ಪಂಚಾಯತ್ ಬಳಿ ವಿವಿಧ ಸಂಘಟನೆಗಳ ನೆರವಿನಿಂದ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಯಿತು. ಕಳೆದ 2 ವರ್ಷಗಳಿಂದ ಈ ಯೋಜನೆ ವಿರುದ್ಧ ಹೋರಾಟ ನಡೆಸುತ್ತಿರುವ ಸಮಿತಿಯ ಜೊತೆಗೆ ಈ ಹೋರಾಟದಲ್ಲಿ ಸುತ್ತಮುತ್ತಲಿನ ಯೋಜನಾ ಸಂತ್ರಸ್ತ ಗ್ರಾಮಸ್ಥರು ಹಾಗೂ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳ ರೈತಪರ ಸಂಘಟನೆಗಳು ಕೈಜೋಡಿಸಿದ್ವು.
ಸಮಸ್ಯೆ ಉಂಡು ಪನ್ನಾಗ ಇನಿ ಪವರ್ ಮಿನಿಸ್ಟರ್ ಕೆ.ಜೆ. ಜಾರ್ಜ್ ಪತ್ರಂಚಿನ ಸಂದರ್ಭಗಳು MD ಇದ್ದೇನೆ, ಪಂಕಜ್ ಪಾಂಡೆ ಇದ್ದೇನೆ. ಅಕಲ್ ಜಿಲ್ಲೆ ಬರ್ಪಂಚಿನ ಸಂದರ್ಭ ಯಾನೇ ಅಮರನಾಥ್ ಶೆಟ್ಟರ ಮೇಲೆ ತಿಳುವಳಿಕೆ ಕೊಡ್ತು, ನಿಖಲ್ ಬಲೆ ನಿಯೋಗ ಬಲೆ ಒಂದು ಮನವಿ ಕೊಡ್ತು. ಐಕೆ ನಮಕಾಪಂಚಿನ ಅನ್ಯಾಯದ ವಿಚಾರವಾದ ಮನವರಿಕೆ ಮಲ್ಪಕಾಪ ಪ್ರದೇಶದ ತಿಳುವಳಿಕೆ ಕೊಡ್ದು ನಿಯೋಗ ಬರ್ತದೆ, ಮನವರಿಕೆ ಮಲ್ಪಂಚಿ ಕೆಲಸ ಕಾರ್ಯಗಳ ಪ್ರಯತ್ನ ಮಾಡ್ತಿದ್ದ. ಆ ಸಂದರ್ಭಗಳು MD Pankaj Pandey ಆ ಪಂಡಿತರು ಒಂದು ದಾರ ನೆಟ್ಟನೆ ಪೋಡು ಪ್ರಶ್ನೆ ಇಜ್ಜಿ, ಬೇತೆ ಬೇತೆ ನಮ್ಮ ನೆಟ್ಟು ಅವಾಯ್ಡ್ ಮಾಡ್ತಿದ್ದು ನಾನು ಸಮಸ್ಯೆ ಇಜ್ಜಲ್ಲಕ್ಕೆ ಪೋಪುಣಂಚಿನ ವ್ಯವಸ್ಥೆ ಮಾಡ್ತಾರೆ ಆ ಪ್ರಯತ್ನ ಮಲ್ಪ. ಮುರಣಿ ಏಕಾಏಕಿ ಅದು ಇನಿ ಪೊಲೀಸ್ ಕೊಡುತ್ತದೆ ಪರಪ್ಪ ಇನಿ ಬಲಾತ್ಕಾರವಾದ ಟವರ್ ಮಲ್ಪಂಚಿನ ಪ್ರಶ್ನೆ ಬರ್ತಿದ್ದ ಸಂದರ್ಭಗಳು ನಾನು ನೇರವಾದ ಪಂಕಜ್ ಪಾಂಡೆ ಫೋನ್ ಮಾಡ್ತಿದ್ದೆ. ಈ ರಾಣಿ ಪಂತಾರೆ ಇನಿ ಬೇತೆ ರೂಟ್ಲ ಕೊಡಪುಣಂಚಿನ ಅವಕಾಶ ಉಂಟು ಪನ್ಪ ವಿಷಯ ಐನೇಕಲ ವಿಮರ್ಶೆ ಮಲ್ಪ ಪಡ್ತಾರೆ. ಆಂಡ ಇನಿ ಏಕಾಏಕಿ ಅದು ಬಲಾತ್ಕಾರವಾದ ಮಾಡ್ತದಲ್ಲ ಇನಿ ಇಂದು ಮಲ್ಪುನ ಸರಿಯಾ? ಆ ಆಸ್ಪಾಸ್ದ ಜನಕುಲ ವಿಶ್ವಾಸ ದೆತ್ತೊಂದು ಮಲ್ಪಡೆ ವಿನಃ ಏಕಾಏಕಿ ಅದು ಜನಕುಲ ಬಲಾತ್ಕಾರ ಮಲ್ಪಲೆಕನ ಇಜ್ಜಿ ಪನ್ಪಂಚಿನ ಪಾತ್ರ ಪಂತೆ. ಐಕೆ ಅವರ ಅಪ್ಪಗನಿ DC ಪನ್ಪೆ ಬಂಡೇರಿ. ಇನಿ ಮೂರು ಪ್ರತಿಭಟನೆ ಮಾಡ್ತಿರ್ತಾರೆ, ವಾಪಸ್ ಪೋಪುನಂಚಿನ ಅವಕಾಶ ಲಾಂಡ್.